ಮಹಿಳೆ ಎಂದರೆ ಒಬ್ಬ ಪುರುಷನ ಸಾಧನೆಗೆ ದಾರಿದೀಪ. ಒಬ್ಬ ಮಹಿಳೆ ಒಬ್ಬ ಕೆಟ್ಟ ಅಥವಾ ದಾರಿ ತಪ್ಪಿದ ವ್ಯಕ್ತಿಯನ್ನು ಸುಧಾರಿಸುವಂಥ ಸಾಮರ್ಥ್ಯ ಯಾರಿಗಾದರೂ ಇದ್ದರೆ ಅದು ಹೆಂಡತಿಯ ಪಾತ್ರದಲ್ಲಿರ್ತಕ್ಕಂಥ ಮಹಿಳೆಗೆ. ಅದಕ್ಕಾಗಿ ನಾನು ಹೇಳೋದಿಷ್ಟೇ, ಮಹಿಳೆ ಅಂದರೆ ತಾಳ್ಮೆಯ ರೂಪ, ಮಹಿಳೆ ಅಂದರೆ ಶಕ್ತಿಯ ರೂಪ, ನಮ್ಮಲ್ಲಿ ಬೆಳಕನ್ನು ಉದ್ಭವಿಸುವ ಆಶಾಕಿರಣ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಒಂದು ಮಹಿಳೆ ಇನ್ನೊಂದು ಕುಟುಂಬದಿಂದ ಪತ್ನಿಯ ರೂಪದಲ್ಲಿ ಬರ್ತಾಳೆ. ಆ ಇನ್ನೊಂದು ಗಂಡನ ಮನೆಯ ಕುಟುಂಬದಲ್ಲಿ ಅತ್ಯಂತ ಸಹನಾಮೂರ್ತಿಯಾಗಿ ಕುಟುಂಬದಲ್ಲಿ ಬೆಳೀತಾರೆ. ಆ ಕುಟುಂಬದ ಶ್ರೇಯ ಶ್ರೇಯೋಭಿವೃದ್ಧಿಗೆ ಶ್ರಮಿಸ್ತಾರೆ. ಆ ಕುಟುಂಬದ ವಂಶವೃದ್ಧಿಗೆ ಅವರು ಕಾರಣೀಭೂತರಾಗ್ತಾರೆ. ಅದು ಮಹಿಳೆ. ಮತ್ತು ಆ ಕುಟುಂಬದಲ್ಲಿರ್ತಕ್ಕಂಥ ಮಕ್ಕಳಿಗೆ, ಆ ಕುಟುಂಬದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಅಭಿವೃದ್ಧಿಗೆ ದಾರಿದೀಪ ಆಗಿ ಯಾರು ನಿಲ್ತಾರೆ ಅಂದರೆ ಅದು ಮಹಿಳೆನೇ. ಅದಕ್ಕೆ ನಾವು ಮಹಿಳೆಯರಿಗೆ ಎಷ್ಟು ಅವರಿಗೆ ಗೌರವ ಸಲ್ಲಿಸಿದರೂ ಕಡಿಮೆನೇ. ಅವರಂಥ ಶಕ್ತಿ ನಮ್ಮೊಂದಿಗೆ ಇದೆ ಅಂತ ಕಾರಣಕ್ಕೆ ನಾವೆಲ್ಲ ಪುರುಷರು ಆರೋಗ್ಯವಾಗಿ ನೆಮ್ಮದಿಯಿಂದ ಜೀವನ ನಡೆಸೋಕ್ಕೆ ಕಾರಣ ಆಗಿದೆ. ಈ ಸೃಷ್ಟಿ, ಈ ಜಗತ್ತು ನೆಮ್ಮದಿಯಿಂದ ಇರ್ತಿದೆ ಅಂದರೆ ಅದಕ್ಕೆ ಕಾರಣ ಯಾರಾದರೂ ಇದ್ದರೆ ಅದು ಮಹಿಳೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮಗಳನ್ನು ಕೊಡ್ತೇನೆ. ನಮಸ್ಕಾರಗಳು.